ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯದಿಂದ 29-10-2025ರಂದು ವಿಶ್ವ ಆರೈಕೆದಾರರ ದಿನಾಚರಣೆಯ ಆಚರಿಸುವ ಅಂಗವಾಗಿ 21 ವಿಧದ ವಿಕಲಚೇತನರ ಆರೈಕೆದಾರರಿಂದ ರಾಜ್ಯ ಪ್ರಶಸ್ತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ಈ ಅರ್ಜಿಗೆ ಏನೆಲ್ಲ ದಾಖಲಾತಿಗಳು ಬೇಕು, ಹೇಗೆಲ್ಲ ಅರ್ಜಿ ಸಲ್ಲಿಸಬೇಕು ಅನ್ನೋದು ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಈ ಪ್ರಶಸ್ತಿಯನ್ನು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ನಿರ್ದೇಶನಾಲಯ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಆಯೋಜಿಸಲಾಗಿದೆ. ಈ ಒಂದು ರಾಜ್ಯ ಪ್ರಶಸ್ತಿಗೆ, ಉತ್ತಮ ಆರೈಕೆದಾರರ ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಲು ಮಾನದಂಡಗಳು ಏನಪ್ಪ ಅಂದರೆ, ಒಂದು ಮೊದಲನೇದಾಗಿ ತೀವ್ರತರದ ವಿಕಲಚೇತನರಿಗೆ ಕನಿಷ್ಠ 5 ವರ್ಷಗಳ ಆರೈಕೆ ಸೇವೆ ಸಲ್ಲಿಸಿರಬೇಕು. ಅಂದರೆ 21 ವಿಧದ ವಿಕಲಚೇತನಗಳಲ್ಲಿ ತೀವ್ರತರವಾದ ವಿಕಲಚೇತನರು ಯಾರಿರ್ತಾರೆ ಅಂತಹ ವಿಕಲಚೇತನರನ್ನ ಕನಿಷ್ಠ 5 ವರ್ಷಗಳ ಕಾಲ ಆರೈಕೆ ಮಾಡಿರಬೇಕಾಗುತ್ತದೆ. ಸೊ ಎರಡನೇದಾಗಿ ಆರೈಕೆಯ ಸೇವೆಗಳಿಗಾಗಿ ಯಾವುದೇ ರೀತಿಯ ಸಂಭಾವನೆ ಪಡೆದಿರಬಾರ್ದು. ಅಂದರೆ ವಿಕಲಚೇತನ ವ್ಯಕ್ತಿಯ ಆರೈಕೆ ಮಾಡಿರ್ತಕ್ಕಂಥ ಆರೈಕೆದಾರರು ಆ ಒಂದು ಆರೈಕೆ ಮಾಡಿದ್ದಕ್ಕೋಸ್ಕರ ಯಾವುದೇ ರೀತಿಯಾದಂತಹ ಸಂಭಾವನೆಯನ್ನು ಪಡೆದಿರಬಾರ್ದು. ಸೊ ಮೂರನೇದಾಗಿ ಒಬ್ಬರಿಗಿಂತ ಹೆಚ್ಚು ವಿಕಲತೆಯರಿಗೆ ಆರೈಕೆ ಮಾಡುತ್ತಿರುವವರಿಗೆ ಆದ್ಯತೆ ನೀಡಲಾಗುವುದು. ಅಂದರೆ ಮೊದಲ ಆದ್ಯತೆ ಅಂದರೆ ಈ ಒಂದು ರಾಜ್ಯ ಪ್ರಶಸ್ತಿ ಮೊದಲ ಆದ್ಯತೆ ಏನಪ್ಪ ಅಂದರೆ ಒಂದಕ್ಕಿಂತ ಹೆಚ್ಚು ವಿಕಲಚೇತನರನ್ನು ಆರೈಕೆ ಮಾಡಿರ್ತಕ್ಕಂಥ ಆರೈಕೆದಾರರಿಗೆ ಈ ಒಂದು ರಾಜ್ಯ ಪ್ರಶಸ್ತಿನ ಒಂದು ನೀಡಲು ಮೊದಲ ಆದ್ಯತೆ ನೀಡಲಾಗುವುದಂತೆ. ಸೊ ಅದೇ ರೀತಿಯಾಗಿ ನಾಲ್ಕನೇದಾಗಿ ಆರೈಕೆದಾರರು ಹಿರಿಯ ನಾಗರಿಕರು ಅಥವಾ ವಿಕಲಚೇತನರಾಗಿದ್ದು ಮಕ್ಕಳಿಗೆ ಅಥವಾ ಮೊಮ್ಮಕ್ಕಳಿಗೆ ಆರೈಕೆ ಸೇವೆ ಸಲ್ಲಿಸುತ್ತಿದ್ದಲ್ಲಿ ಆದ್ಯತೆ ನೀಡಲಾಗುವುದು. ಅಂದರೆ ಈ ವಿಕಲಚೇತನ ವ್ಯಕ್ತಿಗಳಿಗೆ ಆರೈಕೆ ಮಾಡುವಂತಹ ಆರೈಕೆದಾರರು ಹಿರಿಯ ನಾಗರಿಕರಾಗಿದ್ದಲ್ಲಿ ಅಥವಾ ಅವರು ಕೂಡ ವಿಕಲಚೇತನರಾಗಿದ್ದಲ್ಲಿ ಅಥವಾ ವಿಕಲಚೇತನ ಮಕ್ಕಳಿಗೆ ಅವರು ತಮ್ಮ ಮೊಮ್ಮಕ್ಕಳಿಗೆ ಸೇವೆ ಆರೈಕೆಯನ್ನು ಮಾಡ್ತಿರ್ತಕ್ಕಂತಹ ಒಂದು ಆರೈಕೆದಾರರಿಗೆ ಮೊದಲ ಆದ್ಯತೆ ನೀಡಲಾಗುವುದು. ಅದೇ ರೀತಿ ಐದನೆಯದಾಗಿ ಆರೈಕೆದಾರರು ಯಾವುದಕ್ಕೆ ಅಂದರೆ ಆರೈಕೆದಾರರು ಯಾವುದಾದರೂ ಸ್ವಯಂ ಉದ್ಯೋಗ ನಿರ್ವಹಿಸುತ್ತಿದ್ದು ಆರ್ಥಿಕ ಸ್ವಾವಲಂಬಿಗಳಾಗಿ ಇತರೆ ಆರೈಕೆದಾರರಿಗೆ ಸ್ಫೂರ್ತಿಯಾಗಿದ್ದಲ್ಲಿ ಆದ್ಯತೆ ನೀಡಲಾಗುವುದು. ಅಂದರೆ ಈಗ ವಿಕಲಚೇತನರ ಆರೈಕೆ ಮಾಡ್ತಕ್ಕಂತಹ ಆರೈಕೆದಾರರು ತಾವುಗಳು ಒಂದು ಸ್ವಯಂ ಉದ್ಯೋಗದಲ್ಲಿ ತೊಡಗಿ ವಿಕಲಚೇತನರನ್ನ ಆರೈಕೆ ಮಾಡ್ತಿರ್ತಕ್ಕಂತಹ ವ್ಯಕ್ತಿಗಳಿಗೆ ಅಂದರೆ ತಮ್ಮ ಒಂದು ಆರ್ಥಿಕ ಸ್ವಾವಲಂಬನೆಗಾಗಿ ವಿಕಲಚೇತನರನ್ನ ಆರೈಕೆ ಮಾಡೋದರ ಜೊತೆಗೆ ಅವರು ಕೂಡ ಸ್ವಾವಲಂಬಿ ಜೀವನ ನಡೆಸೋಕ್ಕೋಸ್ಕರ ಒಂದು ಸ್ವಯಂ ಉದ್ಯೋಗವನ್ನು ಕೈಗೊಳ್ಳುತ್ತಿರ್ತಕ್ಕಂತಹ ಒಂದು ಆರೈಕೆದಾರರಿಗೆ ಈ ಒಂದು ಆದ್ಯತೆ ನೀಡಲಾಗುವುದು. ಅದೇ ರೀತಿ ಆಯ್ಕೆ ಸಮಿತಿಯ ತೀರ್ಮಾನ ಅಂತೀವಿ. ಅಂದರೆ ಈ ಒಂದು ರಾಜ್ಯ ಮಟ್ಟದ ಆರೈಕೆದಾರರ ಪ್ರಶಸ್ತಿಗೆ ಒಂದು ಸಮಿತಿ ಇರುತ್ತೆ. ಆ ಸಮಿತಿಯ ತೀರ್ಮಾನ ಅಂತಿಮ ತೀರ್ಮಾನವಾಗಿರುತ್ತದೆ. ಹಾಗಾಗಿ ಈ ಒಂದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 25-10-2025ರಂದು ಕೊನೆಯ ದಿನಾಂಕವಾಗಿರುತ್ತದೆ. ಸೊ ನಂತರ ಬರುವಂಥ ಅರ್ಜಿಗಳನ್ನು ಯಾವುದೇ ಕಾರಣಕ್ಕೂ ಪರಿಗಣಿಸಲಾಗುವುದಿಲ್ಲ ಎಂದು ಈ ಮೂಲಕ ತಿಳಿಸಲಾಗುತ್ತದೆ. ಅದೇ ರೀತಿಯಾಗಿ ಈ ಒಂದು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಅರ್ಜಿದಾರರು ಈ ಕೆಳಕಂಡ ಮೇಲ್ ಐಡಿಗೆ ಭರ್ತಿ ಮಾಡಿದ ಅರ್ಜಿ ನಮೂನೆಯ ಜೊತೆಗೆ ಪೂರಕ ದಾಖಲಾತಿಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡುವುದಾಗಿದೆ. ಅಂದರೆ ಈ ಒಂದು ಈ ಕೆಳಗೆ ನೀಡಿರ್ತಕ್ಕಂತಹ ಒಂದು ಇಮೇಲ್ ಐಡಿಗೆ ನೀವು ನಿಮ್ಮ ಅರ್ಜಿಗಳನ್ನು ಭರ್ತಿ ಮಾಡಿ ಅದಕ್ಕೆ ಪೂರಕವಾದ ದಾಖಲಾತಿಗಳೊಂದಿಗೆ ಒಂದು ಇಮೇಲ್ ಮಾಡಬೇಕಾಗುತ್ತದೆ. ಸೊ ಅದೇ ತಾವುಗಳು ಖುದ್ದಾಗಿ ಅಥವಾ ನೇರವಾಗಿ ಅರ್ಜಿ ಸಲ್ಲಿಸಲು ಒಂದು ಅವಕಾಶ ಇದೆ. ಸೊ ಈ ಕೆಳಕಂಡ ವಿಳಾಸಕ್ಕೆ ಭರ್ತಿ ಮಾಡಿದ ಅರ್ಜಿಯ ನಮೂನೆ ಮತ್ತು ಪೂರಕ ದಾಖಲಾತಿಗಳನ್ನು ಸಲ್ಲಿಸುವುದು. ಅದು ಯಾವುದೊಂದು ಅಡ್ರೆಸ್ ಅಂತಂದರೆ, ಶ್ರೀಮತಿ ಉಷಾ ಕೆ, ಸಹಾಯಕ ಆಡಳಿತಾಧಿಕಾರಿಗಳು, CBM India Trust, door number 140, Commerce Cube, 5ನೇ ಮುಖ್ಯ ರಸ್ತೆ, ಪುಟ್ಟಣ್ಣ ಚಿಟ್ಟಿ ರಸ್ತೆ, ಚಾಮರಾಜಪೇಟೆ, ವಿಶಾಲ್ ಮಾರ್ಟ್ ಎದುರು, ಮಕ್ಕಳ ಕೂಟ ಹತ್ತಿರ, ಬೆಂಗಳೂರು 560018. ಸೊ ಇದಕ್ಕೆ ದೂರವಾಣಿ, ಹೆಚ್ಚಿನ ಮಾಹಿತಿಗೆ ದೂರವಾಣಿ ಸಂಖ್ಯೆ ಅಂದರೆ 08026673635. ಈ ನಂಬರಿಗೆ ಕರೆ ಮಾಡ್ಬೋದಾಗಿದೆ. ಸೊ ಅದೇ ರೀತಿಯಾಗಿ ಈ ಒಂದು ರಾಜ್ಯ ಪ್ರಶಸ್ತಿಗೆ ಅರ್ಜಿ ನಮೂನೆಯನ್ನು ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೀನಿ. ಸೊ ಆ ಅರ್ಜಿ ನಮೂನೆಯಲ್ಲಿ ನೀವು ಅದಕ್ಕೆ ಪೂರಕವಾದ ದಾಖಲಾತಿಗಳನ್ನು ಒಂದು ಪ್ರತಿಯನ್ನು ಅದಕ್ಕೆ ಅಟ್ಯಾಚ್ ಮಾಡಿ ನೀವು ಅದನ್ನು ಮೇಲಾದರೂ ಮಾಡ್ಬೋದು ಅಥವಾ ನೇರವಾಗಿ ಖುದ್ದಾಗಿ ಆದರೂ ಕೊಡ್ಬೋದು. ಈ ಥರ ಒಂದು ಏನೆಲ್ಲ ದಾಖಲಾತಿಗಳನ್ನು, ಅದಕ್ಕೆ ಬೇಕಾದಂಥ ದಾಖಲಾತಿಗಳನ್ನು, ನೀವು ಏನು ಆರೈಕೆದಾರರಾಗಿದ್ದೀರಿ, ನೀವು ಆರೈಕೆದಾರರಿರ್ತಕ್ಕಂತಹ ನೀವು ಏನು ಸ್ವಯಂ ಉದ್ಯೋಗ ಮಾಡ್ತಿರ್ಬೋದು, ಈ ಥರ ವಿವಿಧ ಇರ್ತಕ್ಕಂಥ ಏನು ಹೇಳಿದಲ್ಲ ಎಲ್ಲ ಮಾಹಿತಿಗಳನ್ನು ನಿಮ್ಮೆಲ್ಲ ಕ್ರೋಢೀಕರಣ ಮಾಡಿ ಅದಕ್ಕೆ ನಿಮ್ಮದು ಹೇಳ್ತೀನಿ. ನೀವು ನೆಕ್ಸ್ಟು ಏನಂದರೆ ಆರೈಕೆದಾರ ಅರ್ಜಿಯಲ್ಲಿ ನಿಮಗೆ ಒಂದೆಲ್ಲ ಒಂದೊಂದಾಗಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೂ ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳ ಸಹಯೋಗದಲ್ಲಿ ವಿಶ್ವ ಆರೈಕೆದಾರರ ದಿನಾಚರಣೆಯ ಪ್ರಯುಕ್ತ ವಿಕಲಚೇತನರ ಆರೈಕೆದಾರರ ಕ್ಷೇತ್ರದಲ್ಲಿ ಉತ್ತಮ ಆರೈಕೆಯನ್ನು ನೀಡುತ್ತಿರುವ ಆರೈಕೆದಾರರಿಗೆ ರಾಜ್ಯ ಪ್ರಶಸ್ತಿಯ ಒಂದು ನಮೂನೆಯನ್ನು ಕುರಿತು ನಿಮಗೆ ನಾನು ತಿಳಿಸ್ತಾ ಹೋಗ್ತಾ ಇದ್ದೀನಿ. ಸೊ ಈ ಒಂದು ನಮೂನೆಗೆ, ಇದು ಒಂದು ಈ ನಮೂನೆಗೆ ಆರೈಕೆದಾರರ ಭಾವಚಿತ್ರ ಒಂದು ಬೇಕು. ಸೊ ಆರೈಕೆದಾರರ ಒಳಪಟ್ಟ ವಿಕಲಚೇತನರ ಭಾವಚಿತ್ರ ಒಂದು ಬೇಕು. ಇಬ್ಬರದು ಒಂದೊಂದು ಭಾವಚಿತ್ರ ಬೇಕಾಗುತ್ತೆ. ಸೊ ಮೊದಲನೇದಾಗಿ ಆರೈಕೆದಾರರ ಹೆಸರು ಮತ್ತು ವಿಳಾಸ, ಅಂಚೆ ವಿಳಾಸವನ್ನು ನೀವು ನಮೂದಿಸಬೇಕಾಗುತ್ತೆ. ಸೊ ದೂರವಾಣಿ ಸಂಖ್ಯೆ, ನೆಕ್ಸ್ಟು ನಿಮ್ಮದು ವಯಸ್ಸು ಮತ್ತು ಲಿಂಗವನ್ನು ನೀವು ನಮೂದಿಸಬೇಕಾಗುತ್ತದೆ. ಸೊ ವಿಕಲಚೇತನರೊಂದಿಗೆ ಆರೈಕೆದಾರರ ಸಂಬಂಧ ಅಂದರೆ ಅವ್ರು ಯಾವ ರೀತಿ ಸಂಬಂಧ ಅಂದರೆ ತಂದೆ ಇರ್ಬೋದು, ತಾಯಿ ಇರ್ಬೋದು, ಪೋಷಕರು ಇರ್ಬೋದು, ಈ ರೀತಿ ಇರತಕ್ಕಂತಹ ವಿಕಲಚೇತನರಿಗೆ ಆರೈಕೆ ಮಾಡ್ತಕ್ಕಂತಹ ಆರೈಕೆದಾರರ ಸಂಬಂಧವನ್ನು ನೀವು ನಮೂದಿಸಬೇಕಾಗುತ್ತದೆ. ಸೊ ಅದೇ ರೀತಿಯಾಗಿ ಆರೈಕೆದಾರರು ಪಡೆಯುತ್ತಿರುವಂತಹ ವಿಕಲಚೇತನರ ವಿವರ ಅಂದರೆ ಯಾವೊಂದು ವಿಧದ ವಿಕಲಚೇತನರಿಗೆ ನೀವು ಆರೈಕೆ ನೀಡ್ತಾ ಇದ್ದೀರಿ ಅಂದರೆ ಆ ಒಂದು ವಿಕಲಚೇತನ ವ್ಯಕ್ತಿಯ ಹೆಸರು, ವಿಳಾಸ, ಲಿಂಗ, ಅಂಗವೃತ್ತಿ ಸ್ವರೂಪ, ಅಂಗವೃತ್ತಿ ಪ್ರಮಾಣ ಮತ್ತು UDID card ಸಂಖ್ಯೆ ಮತ್ತು ಆ ಒಂದು ವಿಕಲಚೇತನ ವ್ಯಕ್ತಿಯ ಒಂದು ದೂರವಾಣಿ ಸಂಖ್ಯೆ ಮತ್ತು UDID ಕಾರ್ಡನ್ನು ನೀವು ನಮೂದಿಸಬೇಕಾಗುತ್ತದೆ. ಸೊ ಅದೇ ರೀತಿಯಾಗಿ ಎಷ್ಟು ವರ್ಷಗಳಿಂದ ನೀವು ಆರೈಕೆಯನ್ನು ಮಾಡ್ತಾ ಇದ್ದೀರಿ ಅಂದರೆ ಆ ವಿಕಲಚೇತನ ವ್ಯಕ್ತಿಯನ್ನು ನೀವು ಎಷ್ಟು ವರ್ಷಗಳಿಂದ ನೀವು ಆರೈಕೆ ಮಾಡ್ತಾ ಇದ್ದೀರಿ ಎಂಬುದನ್ನು ನೀವು ಇಲ್ಲಿ ನಮೂದಿಸಬೇಕಾಗುತ್ತದೆ. ಸೊ ಅದೇ ರೀತಿಯಾಗಿ ಆರೈಕೆದಾರರ ಸೇವೆಗಳು ಅಥವಾ ಸಾಧನೆಯ ಬಗ್ಗೆ ಸಂಕ್ಷಿಪ್ತವಾಗಿ ವಿವರ ಅಂದರೆ ನೀವು ವಿಕಲಚೇತನ ವ್ಯಕ್ತಿಯ ಒಂದು ಆರೈಕೆ ಮಾಡುತ್ತಾ ಮಾಡುತ್ತಾ ನೀವೇನೆಲ್ಲ ನೀವು ಸಾಧನೆ ಅಂದರೆ ಸ್ವಯಂ ಉದ್ಯೋಗ ಇರ್ಬೋದು ಅಥವಾ ನೀವು ಆರೈಕೆ ಮಾಡೋದ್ರ ಜೊತೆಗೆ ನೀವೇನೆಲ್ಲ ನೀವು ಸಾಧನೆ ಮಾಡಿದ್ದೀರಿ, ಆ ಒಂದು ಮಾಡಿರ್ತಕ್ಕಂಥ ಒಂದು ಸಂಕ್ಷಿಪ್ತವಾದ ವಿವರವನ್ನು ನೀವು ಇಲ್ಲಿ ನಮೂದಿಸಬೇಕಾಗುತ್ತದೆ. ಸೊ ಅದೇ ರೀತಿಯಾಗಿ ಒಂದಕ್ಕಿಂತ ಹೆಚ್ಚು ವಿಕಲಚೇತನರಿಗೆ ನೀವು ಆರೈಕೆ ಸೇವೆ ಸಲ್ಲಿಸುತ್ತಿರುವ ಒಂದು ವಿವರ ಅಂದರೆ ಒಬ್ಬ ವಿಕಲಚೇತನ ವ್ಯಕ್ತಿಗಿಂತ ಹೆಚ್ಚು ಅಂದರೆ ಒಂದಕ್ಕಿಂತ ಹೆಚ್ಚು ವಿಕಲಚೇತನ ವ್ಯಕ್ತಿಗಳಿಗೆ ನೀವು ಆರೈಕೆ ಮಾಡುತ್ತಿದ್ದರೆ ಅಂತಹ ಒಂದು ಮಾಹಿತಿಯನ್ನು ನೀವು ಇಲ್ಲಿ ನಮೂದಿಸಬೇಕಾಗುತ್ತದೆ. ಸೊ ವಿಕಲಚೇತನರಿಗೆ ಅಥವಾ ಆರೈಕೆದಾರರಿಗೆ ಸೇವೆ ಸಲ್ಲಿಸುತ್ತಿರುವ ಸ್ಥಳೀಯ ಸಂಘ ಸಂಸ್ಥೆಗಳಿಂದ ಶಿಫಾರಸು ಪತ್ರ, ಅಂದರೆ ನೀವು ಇಷ್ಟು ವರ್ಷಗಳ ಕಾಲ ಈ ಒಂದು ವ್ಯಕ್ತಿಯ ಒಂದು ಆರೈಕೆಯನ್ನು ಮಾಡ್ತಾ ಇದ್ದೀರಿ ಎಂಬುದನ್ನು, ಅಂದರೆ ನೀವೊಂದು ನಿಮ್ಮದು ಸಂಘ ಇದ್ದರೆ ಅಥವಾ ನಿಮ್ಮ ಸಂಸ್ಥೆ ಇದ್ದರೆ, ನೀವು ಆರೈಕೆದಾರರ ಸಂಘ ಮಾಡ್ಕೊಂಡು ನೀವು ಒಂದು ಸೇವೆ ಸಲ್ಲಿಸ್ತಾ ಇದ್ದರೆ, ಈ ರೀತಿ ಇರ್ತಕ್ಕಂಥ ಒಂದು ಸಂಘ ಸಂಸ್ಥೆ ಇದ್ದರೆ ನೀವು ಅದನ್ನು ಇಲ್ಲಿ ನಮೂದಿಸಬೇಕಾಗುತ್ತದೆ. ಸೊ ಇಷ್ಟೆಲ್ಲ ಮಾಹಿತಿಗಳೊಂದಿಗೆ ನೀವು ಈ ಒಂದು ಏನು ಒಂದು ಉತ್ತಮವಾದ ಆರೈಕೆದಾರರ ರಾಜ್ಯ ಪ್ರಶಸ್ತಿಗೆ ನೀವು ಅರ್ಜಿ ಸಲ್ಲಿಸುವುದಾಗಿದೆ. ಸೊ ಈ ಒಂದು ಅರ್ಜಿ ಸಲ್ಲಿಸಿದ ನಂತರ ಇಲ್ಲಿ ಈ ಒಂದು ಒಂದು ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಮಾಡುವ ಒಂದು ಸಮಿತಿ ಇರುತ್ತೆ. ಈ ಸಮಿತಿಯ ತೀರ್ಮಾನವೇ ಅಂತಿಮ ತೀರ್ಮಾನವಾಗಿರುತ್ತದೆ. ಸೊ ಯಾರೆಲ್ಲ 21 ವಿಧದ ವಿಕಲಚೇತನರ ಆರೈಕೆದಾರರಿದ್ದೀರಿ, ತಾವುಗಳು ನಿಮ್ಮ ನಿಮ್ಮ ಜಿಲ್ಲೆಯ ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯನ್ನು ಸಂಪರ್ಕಿಸಿ ಈ ಒಂದು ಅರ್ಜಿಯನ್ನು ಪಡೆದುಕೊಂಡು, ಸೊ ಈ ಅರ್ಜಿಯನ್ನು ಪಡೆದ ನಂತರ ಇದಕ್ಕೆ ಬೇಕಾದಂತಹ ಪೂರಕ ದಾಖಲಾತಿಗಳನ್ನೆಲ್ಲವನ್ನು ಕೂಡ ಇದಕ್ಕೆ ಅಟ್ಯಾಚ್ ಮಾಡಿ ನೀವು ಮೇಲಾದರೂ ಮಾಡ್ಬೋದು ಅಥವಾ ನೇರವಾಗಿ ನಗದು ಪೋಸ್ಟ್ ಮೂಲಕ ಮಾಡ್ಬೋದು, ನಗದರ ಮೂಲಕ ಮಾಡ್ಬೋದು. ಇದಕ್ಕೊಂದು ಸಂಬಂಧಪಟ್ಟಂತಹ ಒಂದು ಸಂಪರ್ಕ ನಂಬರನ್ನು ಕೊಟ್ಟಿದ್ದೀನಿ. ಹೆಚ್ಚಿನ ಮಾಹಿತಿಗಾಗಿ ನೀವು ಆ ನಂಬರ್ಗೆ ಕರೆ ಮಾಡಿ. ಸೊ ಏನೆಲ್ಲ ನಿಮ್ಮೊಂದು ಡೌಟ್ಸ್ಗಳಿದ್ದರೆ ಅದಕ್ಕೆ ನೀವು ಆ ಒಂದು ನಂಬರ್ಗೆ ಕರೆ ಮಾಡಿ ನೀವು ನಿಮ್ಮ ಡೌಟನ್ನು ಕ್ಲಿಯರ್ ಮಾಡ್ಕೋಬೋದಾಗಿದೆ. ಇದೇ ರೀತಿಯಾದಂತಹ ಅನೇಕ ಯೋಜನೆಗಳ ಬಗ್ಗೆ ಮಾಹಿತಿಗಾಗಿ ಈ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಬಟನ್ ಒತ್ತುವುದರ ಮೂಲಕ ಹೆಚ್ಚಿನ ನೋಟಿಫಿಕೇಶನ್ ಸ್ವೀಕರಿಸಿ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.